ರೈತರ ಪಾಲಿನ 2 ರೂಪಾಯಿ ಮರಳು ನೀಡದಿದ್ದರೆ ತೀವ್ರ ಹೋರಾಟ, ಸಂಸದ ಡಾಕ್ಟರ್ ಕೆ ಸುಧಾಕರ್ ಎಚ್ಚರಿಕೆ. ಕೋಚಿಮುಲ್ನಲ್ಲಿ 2 ರೂಪಾಯಿ ಕಡಿತ ಮಾಡಿದ ಕ್ರಮಕ್ಕೆ ಸಂಸದರಿಂದ ಖಂಡನೆ. ಪುಷ್ಪ ಮಂಡಳಿ, ರೈಲ್ವೆ ಯೋಜನೆಗಳಿಗೆ ಕೇಂದ್ರಕ್ಕೆ ಮನವಿ. ಚಿಕ್ಕಬಳ್ಳಾಪುರ ಕೋಲಾರ ಹಾಲು ಒಕ್ಕೂಟ ರೈತರಿಂದ ಖರೀದಿ ಮಾಡುವ ಹಾಲಿಗೆ ಲೀಟರ್ ದರ 2 ರೂಪಾಯಿ ಇಳಿಕೆ ಮಾಡಿರುವ ಕುರಿತು ಸಂಸದ ಡಾಕ್ಟರ್ ಕೆ ಸುಧಾಕರ್ ತಮ್ಮ ಗೃಹ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ನಡೆಸಿ ಮಾತನಾಡಿದ ಅವರು, ಕಾಂಗ್ರೆಸ್ ನಾಯಕರು ಚುನಾವಣೆಯ ಸಮಯದಲ್ಲಿ ದರ ಏರಿಕೆಯ ವಿಷಯ ಇಟ್ಕೊಂಡು ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಟೀಕಿಸಿದ್ರು. ಸೇವ್ ನಂದಿನಿ ಅಂತ ಅಭಿಯಾನ ಕೂಡ ಮಾಡಿದ್ರು. ಆದರೆ ಅಧಿಕಾರಕ್ಕೆ ಬಂದ ನಂತರ ಎಲ್ಲಾ ದರಗಳನ್ನ ಏರಿಸಿದ್ದಾರೆ. ಹಾಲಿನ ದರವನ್ನ ಮೊದಲಿಗೆ 3 ರೂಪಾಯಿ ಏರಿಸಿ ನಂತರ 2 ರೂಪಾಯಿ ಏರಿಕೆ ಮಾಡಿದ್ದಾರೆ. ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ರೈತರಿಗೆ ನೀಡುವ ಹಣದಲ್ಲಿ 2 ರೂಪಾಯಿ ಕಡಿತ ಮಾಡಿದೆ. ನ್ಯಾಯವಾಗಿ ರೈತರಿಗೆ ಹೆಚ್ಚು ಹಣ ನೀಡಬೇಕಿತ್ತು ಎಂದರು.
ಮಾಡೋಣ ಅಂತ ನಮ್ಮ ಮೆಗಾ ಮುಖಂಡರು ತೀರ್ಮಾನ ತೆಗೆದುಕೊಂಡಿದ್ದಾರೆ. DC office, DC office, 10ನೇ ತಾರೀಕು, 10ನೇ ತಾರೀಕು ಹೆಚ್ಚಿನ ಜನಸಂಖ್ಯೆ ಬಂದು ನಾವು ಉಪವಾಸ ಸತ್ಯಾಗ್ರಹವನ್ನ ನೆರವೇರಿಸಬೇಕು ಅಂತ ನಾನು ಎಲ್ಲ ತಾಲೂಕು, ಡಿಸ್ಟಿಕ್ ಪೂರ್ತಿ. ಆಮೇಲೆ ಕೋಲಾರದ್ದು ನಾಯಕರು ಮಾತಾಡ್ತಾರೆ, ಅವರು ಒಂದ್ ಕಡೆ ಮಾಡ್ತಾರೆ. ಮೊದಲು ನಮ್ಮ ಜಿಲ್ಲೆಯದು 10ನೇ ತಾರೀಕು.
ಮೂರು ಜಿಲ್ಲೆಯಲ್ಲಿ ನಾವು
ಏರಿಕೆ ಮಾಡಿದ 2 ರೂಪಾಯಿ ಹಾಗೂ ರೈತರಿಂದ ಕಡಿತ ಮಾಡಿದ 2 ರೂಪಾಯಿ ಸೇರಿದ್ರೆ 4 ರೂಪಾಯಿ ಆಗುತ್ತೆ. ಕೋಚಿಮೂಲ್ನಲ್ಲಿ 12 ಲಕ್ಷ ಲೀಟರ್ ಹಾಲು ಮಾರಾಟವಾಗ್ತಾ ಇದ್ದು, ಈ ಹೆಚ್ಚುವರಿ 4 ರೂಪಾಯಿನಿಂದ ದಿನಕ್ಕೆ 48 ಲಕ್ಷ ರೂಪಾಯಿ ಹೆಚ್ಚುವರಿಯಾಗಿ ಬರ್ತಿದೆ. ಇದನ್ನ ರೈತರಿಗೆ ನೀಡ್ತಿಲ್ಲ. ಒಂದು ಹಸುಗೆ ದಿನಕ್ಕೆ 5 ಕೆಜಿ ಪಶು ಆಹಾರ, 20ರಿಂದ 50 ಕೆಜಿ ಮೇವು ಬೇಕಾಗುತ್ತೆ. ಪಶು ಆಹಾರಕ್ಕೆ 50 ಕೆಜಿಗೆ 1150 ರೂಪಾಯಿ ದರ ಇದೆ. ಹೀಗಿದ್ರೆ ರೈತರು ಬದುಕೋದು ಹೇಗೆ ಅಂತ ಪ್ರಶ್ನೆ ಮಾಡಿದ್ರು. ಈ ಹಿಂದೆ ನಾನು ಸಚಿವನಾಗಿದ್ದಾಗ ಚಿಕ್ಕಬಳ್ಳಾಪುರಕ್ಕೆ ಪ್ರತ್ಯೇಕ ಒಕ್ಕೂಟ ರಚಿಸಲಾಗಿತ್ತು. ಆಗ 5 ಎಕರೆ ಜಾಗ ಮತ್ತು 50 ಕೋಟಿ ರೂಪಾಯಿ ಅನುದಾನಕ್ಕೆ ತಾತ್ವಿಕ ಒಪ್ಪಿಗೆ ನೀಡಲಾಗಿತ್ತು. ಇಷ್ಟೆಲ್ಲ ಮಾಡಿದ್ರೂ ಹಾಲು ಒಕ್ಕೂಟವನ್ನ ರದ್ದು ಮಾಡಲಾಗಿತ್ತು. ಈಗ ಸರ್ಕಾರ ಮತ್ತೆ ಪ್ರತ್ಯೇಕ ಒಕ್ಕೂಟ ಮಾಡೋಕೆ ಪ್ರಯತ್ನ ಆರಂಭಿಸಿದೆ. ಇದನ್ನ ಸುಸಜ್ಜಿತವಾಗಿ ಮಾಡ್ಲಿ ಎಂದ್ರು. ಕೋಚಿಮೂಲ್ನಲ್ಲಿ ಅಧ್ಯಕ್ಷ ಕೆವೈ ನಂಜೇಗೌಡರ ಅವಧಿ ಮುಗಿದ ನಂತರವೂ ಚುನಾವಣೆ ಮುಂದೂಡಲಾಗ್ತಿದೆ. ನೇಮಕಾತಿಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿ ಜಾರಿ ನಿರ್ದೇಶನಾಲಯ ತನಿಖೆ ನಡೆಸುತ್ತಿದೆ. ಒಕ್ಕೂಟವನ್ನ ಹೇಗೆ ನಡೆಸಬೇಕು ಎಂಬುದರ ಬಗ್ಗೆ ಅಧ್ಯಕ್ಷರಿಗೆ ಅಥವಾ ಸರ್ಕಾರಕ್ಕೆ ಖಚಿತತೆ ಇಲ್ಲ ಎಂದು ದೂರಿದ್ರು. ಚಿಕ್ಕಬಳ್ಳಾಪುರ ಭಾಗದ ರೈತರು ಮೌನಕ್ಕೆ ಶರಣಾಗಿದ್ದಾರೆ. ಆದರೆ ಎಲ್ಲರೂ ಈ ಅನ್ಯಾಯದ ವಿರುದ್ಧ ಹೋರಾಟ ನಡೆಸಬೇಕಿದೆ ಎಂದರು. ಮುಂದುವರೆದ ಮಾತನಾಡಿದ ಅವರು, ಎಸ್ಸಿಎಸ್ಪಿ ಟಿಎಸ್ಪಿಗೆ ಸೇರಿದ 14,000 ಕೋಟಿ ರೂಪಾಯಿನ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗೆ ಬಳಸಿ ಅನ್ಯಾಯ ಮಾಡಿದೆ. ಇನ್ನು ದಲಿತ ಸಂಘಟನೆಗಳು ಮನೆಯಲ್ಲಿ ಕೂರದೆ ರಸ್ತೆಗಿಳಿದು ಪ್ರತಿಭಟನೆ ಮಾಡಬೇಕು. ಇದಕ್ಕೆ ಬಿಜೆಪಿ ಸದಾ ಬೆಂಬಲ ನೀಡಲಿದೆ ಎಂದು ತಿಳಿಸಿದರು. ಸಂಸತ್ತಿನಲ್ಲಿ ಶಾಶ್ವತ ನೀರಾವರಿ ಕುರಿತು ಮನವಿ ಮಾಡಿದ್ದೀನಿ. ಆದರೆ ಕಾಂಗ್ರೆಸ್ನವರ ಪ್ರತಿಭಟನೆಯಿಂದಾಗಿ ಅದು ಚರ್ಚೆಗೆ ಬಂದಿಲ್ಲ. ಇದರ ಜೊತೆಗೆ ಪುಷ್ಪ ಮಂಡಳಿ ಆರಂಭಕ್ಕೆ ಮನವಿ ಮಾಡಿದ್ದೀನಿ. ಹೂ ಕೃಷಿಯಲ್ಲಿ 800 ಕೋಟಿ ರೂಪಾಯಿಗೂ ಅಧಿಕ ವಹಿವಾಟು ನಡೆದಿದ್ದು, ಇಡೀ ದೇಶಕ್ಕೆ ಪುಷ್ಪ ಮಂಡಳಿ ಬೇಕಿದೆ. ಚಿಕ್ಕಬಳ್ಳಾಪುರದಲ್ಲಿ ಇದು ಸ್ಥಾಪನೆಯಾದರೆ ರೈತರಿಗೆ ಅನುಕೂಲವಾಗುತ್ತೆ ಎಂದು ಕೋರಿದ್ದೀನಿ. ಅದಕ್ಕೆ ಉತ್ತರ ಶೀಘ್ರ ಸಿಗಲಿದೆ ಎಂದು ತಿಳಿಸಿದರು. ಬೆಂಗಳೂರಿನಿಂದ ಹೈದರಾಬಾದ್ಗೆ ಹೋಗುವ 500 ಕಿಲೋಮೀಟರ್ ಉದ್ದದ ರಾಷ್ಟ್ರೀಯ ಹೆದ್ದಾರಿಯನ್ನ 10 ಪಥದ ರಸ್ತೆಯಾಗಿ ವಿಸ್ತರಿಸುವಂತೆ ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರಿಗೆ ಕೋರಿದ್ದು, ಅವರು ತಾತ್ವಿಕ ಒಪ್ಪಿಗೆ ನೀಡಿದ್ದಾರೆ. ಇದನ್ನ ಐದು ಪ್ಯಾಕೇಜ್ಗಳಾಗಿ ಮಾಡುವಂತೆ ಅವರು ಸೂಚನೆ ಕೊಟ್ಟಿದ್ದಾರೆ.
ರೈಲ್ವೆ ಸಚಿವರು ಹಾಗೂ ಮಂಡಳಿಯನ್ನ ಭೇಟಿ ಮಾಡಿ ಚಿಕ್ಕಬಳ್ಳಾಪುರ ಪುಟ್ಟಪರ್ತಿ ಹೊಸ ಮಾರ್ಗ ನಿರ್ಮಾಣಕ್ಕೆ ಮನವಿ ಮಾಡಿದ್ದೀನಿ. ಅದರ ಜೊತೆಗೆ ಇನ್ನಷ್ಟು ಹೊಸ ಮಾರ್ಗಗಳಿಗೆ ಕೋರಿದ್ದೀನಿ. 44 ಕಿಲೋಮೀಟರ್ ಉದ್ದದ ಚಿಕ್ಕಬಳ್ಳಾಪುರ ಗೌರಿಬಿದನೂರು ಹಾಗೂ 103 ಕಿಲೋಮೀಟರ್ ಉದ್ದದ ಚಿಕ್ಕಬಳ್ಳಾಪುರ ಶ್ರೀ ಸತ್ಯಸಾಯಿ ಪ್ರಶಾಂತಿ ನೀಲಂ ಮಾರ್ಗದ ನಿರ್ಮಾಣಕ್ಕೆ ಒತ್ತು ನೀಡಿ ಮನವಿ ಮಾಡಿದ್ದೀನಿ. ಮಾರಿಕುಪ್ಪಂ ಕುಪ್ಪಂ ಉಪನಗರ ರೈಲು ಯೋಜನೆ ಕುರಿತು ಕೂಡ ಕೋರಿಕೆ ಸಲ್ಲಿದ್ದೀನಿ ಅಂತ ಮಾಹಿತಿ ನೀಡಿದರು. ನಗರೋತ್ಥಾನ ನಾಲ್ಕನೆಯ ಹಂತದಡಿ 50 ಕೋಟಿ ರೂಪಾಯಿ ಕ್ರಿಯಾ ಯೋಜನೆಗೆ ಅನುಮೋದನೆ ನೀಡಲಾಗಿದೆ. ಕಾಂಗ್ರೆಸ್ ಸರ್ಕಾರ ಇದನ್ನು ರದ್ದುಪಡಿಸಿತು. ಸ್ಥಳೀಯ ಶಾಸಕರು ನಗರಕ್ಕೆ 1 ರೂಪಾಯಿ ತಂದಿಲ್ಲ. ನಗರದ ಬಗ್ಗೆ ಯಾವುದೇ ಮುನ್ನೋಟವಿಲ್ಲದೆ ಟೆಂಡರ್ ರೂಪಿಸಿ ಈಗ ನಾವೇ 50 ಕೋಟಿ ರೂಪಾಯಿ ತಂದಿದ್ದು ಅಂತ ಹೇಳ್ಕೊಳ್ತಿದ್ದಾರೆ. ಹಿಂದಿನ ಕಾಮಗಾರಿಗಳನ್ನೇ ಮತ್ತೆ ಕೈಗೆತ್ತಿಕೊಂಡಿರೋದಕ್ಕೆ ಏನ್ ಕಾರಣ ಎಂದ್ರೆ ಅದಕ್ಕೆ ಗುತ್ತಿಗೆದಾರರು ಉತ್ತರ ಹೇಳ್ತಾರೆ. ಬಿಜೆಪಿ ಮಾಡಿದ್ದನ್ನೇ ಮರಳಿ ಮಾಡುವ ಬದಲು ಹೊಸದಾಗಿ ಅನುದಾನ ತನ್ನಿ ಅಂತ ಒತ್ತಾಯಿಸಿದ್ರು. ಸುದ್ದಿಗೋಷ್ಠಿಯಲ್ಲಿ ಮರಳುಕುಂಟೆ ಕೃಷ್ಣಮೂರ್ತಿ, ಜೆಡಿಎಸ್ ಜಿಲ್ಲಾಧ್ಯಕ್ಷ ಮುಕ್ತ ಮುನಿಯಪ್ಪ, ಮಾಜಿ ಶಾಸಕ ಎಂ ಶಿವಾನಂದ್, ಕೆವಿ ನವೀನ್ ಕಿರಣ್, ಬಿಎಂಕೆ ಮಂಜುನಾಥ್, ಆನಂದಮೂರ್ತಿ, ಲಕ್ಷ್ಮಣ್, ಆನಂದರಾಮರೆಡ್ಡಿ, ಮಾಜಿ ಶಾಸಕ ರಾಜಣ್ಣ, ನರಸಿಂಹಮೂರ್ತಿ ಇತರರು ಉಪಸ್ಥಿತರಿದ್ದರು.
ಮಾಡೋಣ ಅಂತ ನಮ್ಮ ಮೆಗಾ ಮುಖಂಡರು ತೀರ್ಮಾನ ತೆಗೆದುಕೊಂಡಿದ್ದಾರೆ. DC office, DC office 10ನೇ ತಾರೀಕು, 10ನೇ ತಾರೀಕು ಹೆಚ್ಚಿನ ಜನಸಂಖ್ಯೆ ಬಂದು ನಾವು ಉಪವಾಸ ಸತ್ಯಾಗ್ರಹವನ್ನ ನೆರವೇರಿಸಬೇಕು ಅಂತ ನಾನು ಎಲ್ಲ ತಾಲೂಕು, ಡಿಸ್ಟಿಕ್ ಪೂರ್ತಿ. ಆಮೇಲೆ ಕೋಲಾರದ್ದು ನಾಯಕರು ಮಾತಾಡ್ತಾರೆ, ಅವರು ಒಂದ್ ಕಡೆ ಮಾಡ್ತಾರೆ. ಮೊದಲು ನಮ್ಮ ಜಿಲ್ಲೆಯದು 10ನೇ ತಾರೀಕು.
ಮೂರು ಜಿಲ್ಲೆಯಲ್ಲಿ ನಾವು.